ನಮಸ್ತೆ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಯಾವುದೇ ರೆಸಿಪಿ ತೋರಿಸ್ತಾ ಇಲ್ಲ. ಈ ಎರಕದ ಹಂಚನ್ನು Dose hanchu ಅಥವಾ ಚಪಾತಿ ರೊಟ್ಟಿಗೂ ಕೂಡ ಬಳಸ್ಕೋಬೋದು. ಈ ಹಂಚನ್ನು ಹೆಂಗೆ ಬಳಸೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಇದನ್ನು Dose hanchu ಥರ ಮಾಡ್ಕೋಬೇಕು ಅಂತ ಇದ್ದೀರಾ ಅಂತಂದರೆ ನೀವೇನು ಮಾಡ್ತೀರಾ ಅಂತಂದರೆ, ಇದನ್ನು ಅನ್ನ ಮಾಡೋದು ಅಕ್ಕಿ ಗಂಜಿ ಇರುತ್ತಲ್ವ, ಅಂದರೆ ಅನ್ನ ಮಾಡಬೇಕಾದ್ರೆ ಗಂಜಿ ಬರುತ್ತಲ್ವ, ಒಂದು ಸಲ ಅನ್ನ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರಿಟ್ಬಿಟ್ಟು ಅನ್ನ ಒಂದಿನ ಅವತ್ತು ಬಸ್ಕೊಂಡು ಆ ಗಂಜಿನ ತೊಗೊಂಡ್ಬಿಟ್ಟು ಒಂದು ರಾತ್ರಿ ಪೂರ್ತಿ ಆ ಗಂಜಿಲಿ ಈ ಹಂಚನ್ನು ನೆನೆ ಹಾಕ್ಬೇಕು. ನೀವು ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ಪ್ರೊಸೀಜರ್, ಅದನ್ನು ನೀವು ಮಾಡ್ಕೊಂಡು ಬಂದ್ರಿ ಅಂತಂದರೆ ಬೇಗ ಇದು ನಮಗೆ ಪಳಗುತ್ತೆ ಹಂಚು. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಇದನ್ನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಒಂದು ವೇಳೆ ಏನಾದರೂ ನೀವು ಇಲ್ಲೇ ಲೋಕಲಲ್ಲಿ ತೊಗೊಬಂದಿದ್ರೆ ಸ್ವಲ್ಪ ಅದು ಎರಕ ಒಯ್ದಿರ್ತಾರಲ್ವ, ಅದು ಸುಟ್ಟಿರೋದು ಬೂದಿ ಅದು ಇದೆಲ್ಲ ಅಂಟ್ಕೊಂಡಿರುತ್ತೆ ಗಟ್ಟಿಯಾಗಿ. ಆ ಥರ ತುಂಬ ಇತ್ತು ಅಂತಂದರೆ ನೀವು ಸ್ಟೀಲ್ ಸ್ಕ್ರಬ್ಬನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾರ್ಮಲಾಗಿದೆ, ಬರೀ ಪುಡಿ ಪುಡಿ ಥರ ಇದೆ, ಮಣ್ಣು ಥರ ಇದೆ ಅಂತಂದರೆ ಈ ಥರ ತೆಂಗಿನಕಾಯ್ದು ನಾರ್ಗುಂಜು ಬರುತ್ತಲ್ವ, ಜುಟ್ಟಿರುತ್ತಲ್ವ, ಅದನ್ನು ತೊಗೊಂಡ್ಬಿಟ್ಟು ನೀಟಾಗಿ ತೊಳ್ಕೊಬೇಕು ಇದನ್ನ. ಅದೆಲ್ಲ ಧೂಳು ಮಸಿ ಅದು ಇದು ಏನಿರುತ್ತೆ ಅದೆಲ್ಲ ಹೋಗೋವರೆಗೂ ನೀಟಾಗಿ ಉಜ್ಕೋಬೇಕು. ಏನಾದ್ರೂ ಆ ಮೆಟಲ್ ಪಾರ್ಟಿಕಲ್ಸ್ ಉಳ್ಕೊಂಡು ಗಟ್ಟಿಯಾಗಿದೆ, ಈ ಒಂದು ನಾರ್ಗುಂಜಿಗೆಲ್ಲ ಹೋಗ್ತಾ ಇಲ್ಲ ಅಂತಂದರೆ ಮಾತ್ರ ನೀವು ಸ್ಟೀಲ್ ಸ್ಕ್ರಬ್ಬನ್ನು ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಉಜ್ಜಿ. ಎರಡು ಕಡೆ ಏನು ಮಾಡಬೇಕು, ಹಿಂದೆ ಮುಂದೆ ನೀಟಾಗಿ ಉಜ್ಜಿಬಿಟ್ಟು ಅದೇನಿದೆ ಧೂಳು ಗೀಳು ಅದೆಲ್ಲ ತಗೋಬೇಕು. ನಾನು ಹೇಳಿದೆ ಅಲ್ವಾ, ನೀವು ಅಕ್ಕಿ ಗಂಜಿಲಿ ಕೂಡ ನೆನೆ ಹಾಕಿ ನೆಕ್ಸ್ಟ್ ಇದನ್ನು ನೀವು ಸ್ಟಾರ್ಟ್ ಮಾಡ್ಕೊಂಡು ಬರ್ಬೋದು. ನಾನಿಲ್ಲಿ ಸದ್ಯಕ್ಕೆ ಇದನ್ನು ದೋಸೆಗೆ ಬಳಸ್ತಾ ಇಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಅಷ್ಟು ಅದು ಅಕ್ಕಿ ಗಂಜಿಲಿ ನೆನೆ ಹಾಕ್ತಾಯಿಲ್ಲ, ನಾನು ಡೈರೆಕ್ಟಾಗಿ ಇದನ್ನು ಮಾಡ್ತಾಯಿದ್ದೀನಿ. ನಿಮಗೆ ದೋಸೆ ಹಂಚಿಗೆ ಬೇಕು ಅಂತಂದರೆ ನೀವು ಅಕ್ಕಿ ಗಂಜಿಲಿ ನೆನೆ ಹಾಕಿದರೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ನೀಟಾಗಿ ತೊಳ್ಕೊಳ್ಳಿ ಇದನ್ನು. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಥರ ನೀಟಾಗಿ ತೊಳ್ಕೊಂಬಿಟ್ಟು ಸ್ಟವ್ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಇಡಿ, ಸ್ಟವ್ ಹಚ್ಬಿಟ್ಟು ಸ್ಟವನ್ನು ಆನ್ ಮಾಡಿ ಇಡಿ. ನೋಡಿ, ಇದು ಈಗೆಲ್ಲ ಏನಪ್ಪ ಅಂತಂದರೆ ನಾನ್ ಸ್ಟಿಕ್ಕಿಗಿಂತ ಇದೇ ಒಳ್ಳೆಯದು ಅಂತ ಹೇಳ್ತಾರೆ. ಮೊದಲೆಲ್ಲ ಇದನ್ನೇ ಅಲ್ವಾ ಬಳಸ್ತಾ ಇದ್ದಿದ್ದು. ನನಗೆ ಅಲ್ಲಿ ಸೈಡಲ್ಲಿ ಸ್ವಲ್ಪ ಮೆಟಲ್ ಪಾರ್ಟಿಕಲ್ಸ್ ಇದೆ ಅಂತ ಅನ್ನಿಸ್ತದು, ಕಾಸ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಉಳ್ಕೊಂಡಿದೆ ಅಂತ. ಅದನ್ನು ಇದ್ರಕ್ಕೋ ನಾರ್ಗುಂಜಿಗೆ ಹೋಗಲಿಲ್ಲ ಅದು. ಹಾಗಾಗಿ ಸ್ಟೀಲ್ ಸ್ಕ್ರಬ್ಬರ್ ತೊಗೊಬಿಟ್ಟು ಸುತ್ತ ತೆಗಿತಾ ಇದ್ದೀನಿ ಅದನ್ನು. ಆ ಥರ ಏನೂ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಬರೀ ನಾರ್ಗುಂಜಲ್ಲೇ ಉಜ್ಜಿ ತೊಳ್ಕೊಬೋದು. ಈಗೆಲ್ಲ ಆನ್ಲೈನಲ್ಲಿ ಪ್ರೀ ಸೀಸನ್ಡ್ ಆಗಿರ್ತಕ್ಕಂಥ ತವಾಗಳು ಸಿಗುತ್ತೆ. ಆ ಥರ ಇದ್ದರೆ ನಿಮ್ಗೆ ಇಷ್ಟೊಂದೆಲ್ಲ ಕಷ್ಟ ಬೇಕಾಗಿಲ್ಲ. ಬಟ್ ನೀವೇನಾದರೂ ಇಲ್ಲೇ ತೊಗೊಂಡಿದ್ದೀರಾ ಅಂತಂದರೆ ಆಫ್ಲೈನಲ್ಲಿ ಅದು ಅಷ್ಟು ಸೀಸನ್ಡ್ ಆಗಿರೋದಿಲ್ಲ, ಸೀಸನ್ಡೇ ಆಗಿರೋದಿಲ್ಲ ಅಷ್ಟು ಅನ್ನೋದೇನು, ಅದನ್ನು ನಾವು ಮಾಡ್ಕೋಬೇಕು. ಸ್ವಲ್ಪ ಇದನ್ನು ಪಳಗಿಸೋದು ಸ್ವಲ್ಪ ಕಷ್ಟನೇ. ದೋಸೆ ಹಂಚಿಗಾದರೆ ಸ್ವಲ್ಪ ಕಷ್ಟ. ರೊಟ್ಟಿ ಚಪಾತಿಗಳಿಗೇನು ಸ್ವಲ್ಪನೇ ಈ ಥರ ತೊಳೆದ್ಬಿಟ್ಟು ನೀಟಾಗಿ ಇದು ಮಾಡ್ಕೊಂಡು ಒಂದು 2-3 ಸಲ ಮಾಡಿದರೆ ಆಯ್ತು ಅಷ್ಟೇ. ಅಂದರೆ ಅದನ್ನು ಯಾಕೆ ನಾವು ರೊಟ್ಟಿ ಹಂಚುಗಳಿಗೂ ಕೂಡ ಈ ಥರ ಮಾಡಬೇಕಂತಂದರೆ ರೊಟ್ಟಿ ಅಥವಾ ಚಪಾತಿಗಳಿಗೆ ಅದು ಕಬ್ಬಿಣದ್ದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದರಲ್ಲಿ ನೀಟಾಗಿ ಹೋಗಬೇಕು ಅಂತಂದರೆ ಈ ಪ್ರೊಸೀಜರ್ಸನ್ನು ನಾವು ಮಾಡಲೇಬೇಕಾಗತ್ತೆ. ನಾನಿಲ್ಲಿ ಸ್ಟವನ್ನು ಆನ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಬಿಸಿ ಮಾಡಿದಾದಮೇಲೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದು ಅಡುಗೆ ಎಣ್ಣೆ ಬಳಸ್ತೀರೋ ಅದನ್ನು ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಒಂದು ಈರುಳ್ಳಿ, ದಪ್ಪದಾಗಿರ್ತಕ್ಕಂಥ ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಅದನ್ನು ಇದ್ರ ಮೇಲೆ ಹುರಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರಿಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಸುತ್ತಲೂ ಅದೇನೇನಿದೆ ಹಂಚು ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೂ ಆ ಈರುಳ್ಳಿ ಎಲ್ಲ ಸ್ಪ್ರೆಡ್ ಆಗಬೇಕು. ಅಷ್ಟು ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಅದನ್ನೆಲ್ಲ ಫುಲ್ಲು. ಅದು ಹತ್ತತ್ರ ಕಂದು ಬಣ್ಣಕ್ಕೆ ಬಂದು ನಿಮಗೆ ಗೊತ್ತಾಗುತ್ತೆ, ನಾನು ತೋರಿಸ್ತೀನಲ್ವ ಇಲ್ಲಿ, ಅಲ್ಲಿವರೆಗೂ ನೀಟಾಗಿ ಹುರ್ಕೋಬೇಕೆಲ್ಲ, ಆ ಕಡೆ ಈ ಕಡೆ ಎಲ್ಲ ಮಾಡ್ಕೊಂಡೆಲ್ಲ ಹುರ್ಕೋಬೇಕು. ಇದೇ ಥರದ ನೀವು ಮಾಡ್ತಾಯಿದ್ರೆ ಏನಾಗುತ್ತಪ್ಪ ಅಂತಂದರೆ, ಈ ಪ್ರೊಸೀಜರ್ ಏನು ತೋರಿಸ್ತಾ ಇದ್ದೀನಿ, ಇದು ಫಸ್ಟ್ನೇ ದಿನದ್ದಿದು. ಫಸ್ಟ್ನೇ ದಿನ ನೀವೇನು ಮಾಡಬೇಕಂತಂದರೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಈ ಈರುಳ್ಳಿನ ಯಾವುದಕ್ಕೆ ಏನಕ್ಕೂ ಬಳಸಬಾರ್ದು, ಅದನ್ನು ಬಿಸಾಕಬೇಕು, ಚೆನ್ನಾಗಿ ಇದು ಮಾಡ್ಕೋಬೇಕು. ಸೆಕೆಂಡ್ ಡೇಯಿಂದ ಏನು ಮಾಡಬೇಕಪ್ಪ ಅಂತಂದರೆ ಒಂದು 3-4 ದಿನ ಮತ್ತು ಸೇಮ್ ಸ್ಟವ್ ಆನ್ ಮಾಡಿ ಸ್ವಲ್ಪ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಅರಿಶಿನ ಹಾಕಿ, ಒಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ನಾನೊಂದು ಚಮಚಕ್ಕೆ ಸಿಗಿಸ್ಕೊಂಡು ನೀಟಾಗಿ ಎಲ್ಲ ಇದನ್ನು ಮಾಡಿ ಉಜ್ಜಬೇಕು ಅದನ್ನ. ಹಿಂಗೆ 3-4 ದಿನ ಮಾಡಿದ್ರಿ ಅಂತಂದರೆ ಅದು ಸ್ವಲ್ಪ ಪಳಗ್ತಾ ಬರುತ್ತೆ ಹಂಚು. ಆವಾಗ ನಿಮಗೆ ಬಳಸ್ಬೋದು 3-4 ದಿನ ಆದಮೇಲೆ. ಅಲ್ಲಿವರೆಗೂ ದಿನ ನೀವು ಮಾಡಲೇಬೇಕು. ಎರಡನೇ ದಿನದಿಂದ ನೀವು ಈರುಳ್ಳಿ ಹಾಕಿ ಮಾಡಬೇಕು ಅಂತೇನಿಲ್ಲ, ಫಸ್ಟ್ನೇ ದಿನ ಮಾಡಿಕೊಂಡ್ರೆ ಸಾಕು. ನೋಡಿ, ಹಂಚಿನ ಸುತ್ತಲೂ ಕೂಡ ಎಣ್ಣೆ ಹಚ್ಬೇಕು ನಾವು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ಸ್ಟೆಪ್ಗಳಲ್ಲಿ. ಹಂಚಿನ ಸುತ್ತ ಕೂಡ ಹಚ್ಬೇಕು. ಯಾಕಂತಂದರೆ ಇದು ಎರಕ ಆಗಿರೋದ್ರಿಂದ, ಎರಕ ಆಗ್ಬೋದು, ಕಬ್ಬಣ ಆಗ್ಬೋದು, ಅದಕ್ಕೆ ನೀರಿನ ಅಂಶ ಸೋಕ್ಸಿದ್ರೆ ಅಥವಾ ಈ ವಾತಾವರಣದಲ್ಲಿ ತೇವಾಂಶ ಇದ್ದಾಗಲೂ ಕೂಡ ತುಕ್ಕು ಬರೋದು ಜಾಸ್ತಿ ಆಗುತ್ತೆ, ತುಕ್ಕು ಹಿಡಿಯುತ್ತೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ಸುತ್ತ ಎಣ್ಣೆ ಹಚ್ಚಿ ಹಂಚಿಗೆ ಹಂಚನ್ನೇ ನಾವು ಪಳಗಿಸ್ಬೇಕು. ಆ ಥರ ಎಣ್ಣೆ ಹಚ್ಚಿ ಸುತ್ತ ಇದು ಮಾಡೋದ್ರಿಂದ ತುಕ್ಕು ಹಿಡಿಯೋದಿಲ್ಲ ಹಂಚಿಗೆ. ಈ ಥರ ಚೆನ್ನಾಗಿ ಅದು ಕಂದು ಬಣ್ಣಕ್ಕೆ ಬರೋವರೆಗೂ ನೀಟಾಗಿ ಎಲ್ಲ ಫ್ರೈ ಮಾಡಿ ಹಂಚಿನ ಮೇಲೆ. ಇದು ಹಂಚ ಅಥವಾ ಹೆಂಚು ನೀವು ಹೇಳಿ ನೋಡೋಣ. ಕೆಲವು ಕಡೆ ಹೆಂಚು ಅಂತಾರೆ, ಕೆಲವು ಕಡೆ ಹಂಚು ಅಂತಾರೆ. ಸರಿಯಾದ ಪದ ಬಳಕೆ ಹಂಚು ಅಂತಲೇ ಅಂದ್ಕೋತೀನಿ ನಾನು. ನಿಮ್ಮ ಕಡೆ ಯಾವುದು ಸರಿಯಾದ ಬಳಕೆ ಅಂತ ಹೇಳಿ ನೋಡೋಣ ನೀವು. ಕೆಲವು ಕಡೆ ಹಂಚು ಅಂತಾರೆ, ಕೆಲವು ದೋಸೆ ಹೆಂಚು ಅಂತಲೂ ಅಂತಾರೆ. ನಾವೆಲ್ಲ Dose hanchu ಹಂಚು ಅಂತಲೇ ಅಂತೀವಿ. ಆಡುಭಾಷೆನಲ್ಲೆಲ್ಲ ಹಕಾರ ಅಕಾರಗಳು ಕೆಲವೊಂದು ಕಡಿಮೆ ಆಗುತ್ತೆ ಆಡುಭಾಷೆನಲ್ಲಿ, Dose hanchu ಅಂತಲೇ ಅಂತಾರೆ. ನೀಟಾಗಿ ಇದನ್ನೆಲ್ಲ ಎಲ್ಲ ಕಡೆ ಹುರಿದಿದ್ದಾದಮೇಲೆ ಅದನ್ನು ತೆಗೆದುಬಿಟ್ಟು ಬಿಸಾಕಿ, ಯಾವುದಕ್ಕೆ ಬಳಸಬೇಡಿ. ನೆಕ್ಸ್ಟ್ ಡೇಯಿಂದ ಸೇಮ್ ಇದೇ ಥರನೇ. ಅಥವಾ ನಿಮ್ಮ ಮನೆ ಬಿಸಿಲು ಏನಾದರೂ ನಿಮ್ಮ ಹಳ್ಳಿನಲ್ಲಿ ನೀವು ಮಾಡ್ತಾಯಿದ್ದೀರಾ ಅಂತಂದರೆ ಡೈಲಿ ಸ್ವಲ್ಪ ಅರಿಶಿನ ಎಣ್ಣೆ ಹಾಕ್ಬಿಟ್ಟು ಉಜ್ಜಿ ಸುತ್ತ ಉಜ್ಜಿ ಬಿಸಿಲಿಗೂ ಕೂಡ ಇಡ್ಬೋದು. ಬಿಸಿಲಿಗೆ ಇಡೋದ್ರಿಂದನೂ ಅದು ಇದಾಗುತ್ತೆ. ಆದರೆ ಈಗ ಎಲ್ಲಿ ಸಿಟಿಗಳಾಗಲಿ ಎಲ್ಲಿ ಬಿಸಿಲು ಹಿಡ್ಕೊಂಡು ಹೋಗ್ತೀರಿ ಹೇಳ್ರಿ? ನಾವು ಬರೋದೇ ಎಷ್ಟೊತ್ತಿಗೆ ಮನೆಗೆ ತಿಂದು ಮಕ್ಕಂಡ್ರೆ ಸಾಕಾಗಿರುತ್ತೆ. ಹಂಗಾಗಿ ಬಿಸಿಲಿಗೆ ಇಡೋದೆಲ್ಲ ಆಗಲ್ಲ. ಹಂಗಾಗಿ ಸ್ಟವ್ ಮೇಲೆ ಮಾಡ್ಕೊಳ್ರಿ. ಇದನ್ನ ಏನು ತೋರಿಸ್ತೀನಿ ಇದೆಲ್ಲ ಈ ಥರ ನೋಡಿ. ಇದು ಹಂಚು ಚೆನ್ನಾಗಿ ಕಾಯೋದಿರೋದ್ರಿಂದ ನೋಡಿ ಸ್ಟವ್ ಆಫ್ ಮಾಡಿದ್ರೂ ಹಂಗೆ ಚಟಪಟ ಅಂತ ಇದೆ ಅದು.
ಈ ಥರ ಮಾಡ್ಕೋಬೇಕಿದು ಫಸ್ಟ್ನೇ ದಿನದ್ದು. ಸೆಕೆಂಡ್ನೇ ದಿನ ಏನು ಮಾಡ್ತೀವಪ್ಪ ಅಂದರೆ ಮತ್ತೆ ಸುತ್ತ ಎಲ್ಲ ಎಣ್ಣೆ ಹಚ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಒಂದು 2ರಿಂದ 3 ದಿನ ಹಂಗೆ ಮಾಡೋದು. ಒಂದು ಒಣ ಬಟ್ಟೆ ತಗೊಳ್ಳಿ, ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ಅದೆಲ್ಲ ಹೋಗೋ ಥರ. ಕಾಟನ್ ಬಟ್ಟೆ ಯಾವಾದರೂ ಹಳೆ ಪಂಚೆ ಬಟ್ಟೆ ಇರ್ತಾವಲ್ಲ ಅಂಥವು ತಗೊಂಡು ಉಜ್ಜಿರ ಆಯ್ತು ಅಷ್ಟೇ. ಕೆಲವರು ಹೇಳ್ತಾರೆ ಹಾಕ್ಕೊಂಡಿರೋ ಬಟ್ಟೆಗಳನ್ನೆಲ್ಲ ನೆಲ ಒರೆಸ್ಬಾರ್ದು, ಇದು ಒರೆಸ್ಬಾರ್ದು, ಹಂಗೆ ಹಿಂಗೆ ಅಂತ. ಆ ಥರ ಏನಾದರೂ ನಂಬಿಕೆಗಳಿದ್ದರೆ ನೀವು ಬೇಕಾದ್ರೆ ಬೇರೆ ಯಾವುದಾದ್ರೂ ಬಟ್ಟೆ ತಗೊಂಡು ಬಳಸ್ಕೊಳ್ಳಿ. ನಮಗೇನು ಆ ಥರ ಏನು ತೀರಾ ಇದನ್ನು ಮಾಡೋದಿಲ್ಲ. ಈ ಪಂಚೆ ಬಟ್ಟೆಗಳೆಲ್ಲ ಬಳಸ್ತಾರೆ ಹಳ್ಳಿಗಳಿಗೆಲ್ಲ, ಇದಕ್ಕೆಲ್ಲ ಒರೆಸೋದಕ್ಕೆ. ಅದೇ ಹಳೆ ಪಂಚೆಗಳು ಇರ್ತಾವಲ್ಲ, ಅವನ್ನ ಪಂಚೆಗಳು, ಅವನ್ನ ಬಳಸ್ತಾರೆ. ಹಂಗಾಗಿ ಆ ಕಾಟನ್ ಬಟ್ಟೆ ಚೆನ್ನಾಗಿರೋದ್ರಿಂದ ನೀಟಾಗುತ್ತೆ ಅಂತ ಆ ಕಾಟನ್ ಬಟ್ಟೆನಲ್ಲೇ ನಾನಿಲ್ಲಿ ಒರೆಸ್ತಾ ಇದ್ದೀನಿ ಹಂಚನ್ನೆಲ್ಲ. ಈ ಥರ ನೀಟಾಗಿ ಇದಾದಮೇಲೆ ತಣ್ಣಗಾದ್ಮೇಲೆ, ಮತ್ತು ಸುಡುವಾಗಲೇ ಮಾಡಬೇಕು ಅಂತಿಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನಿಮಗೆ ತೋರಿಸೋದಕ್ಕೆ ಅಂತೇಳಿ ಮತ್ತು ಅಷ್ಟೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ಮಾಡ್ಕೊಂಡಿದ್ದೀನಿ. ಹಂಚಿನ ಹಿಂದ್ಗಡೆ ಕೂಡ ಎಣ್ಣೆ ಹಚ್ಚಬೇಕು, ಆ ಸೈಡ್ಗಳಲ್ಲೆಲ್ಲ ಎಣ್ಣೆ ಹಚ್ಚಬೇಕು, ಎಲ್ಲ ಕಡೆಯೂ ಎಣ್ಣೆ ಹಚ್ಚಿ ಅದನ್ನು ಪಳಗಿಸ್ಬೇಕು. ಈ ಥರ ನೋಡಿ. ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಹಂಚನ್ನ ಉಲ್ಟಾ ಹಾಕಿಬಿಟ್ಟು ಅದರಿಂದನೂ ಎಣ್ಣೆ ಹಾಕಿಬಿಟ್ಟು ಮತ್ತು ಎರಡನೇ ದಿನ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಅರಿಶಿನ ಹಾಕಿಬಿಟ್ಟು ಮತ್ತೆ ನೀಟಾಗಿ ಉಜ್ಜಿ ಇಡ್ತಾಯಿದ್ದೀನಿ. ಇದೆಲ್ಲ ನಾನ್ ಸ್ಟಿಕ್ಕಿಗೆ ಹೋಲಿಸಿದ್ರೆ ಇದೇ ಒಳ್ಳೆಯದು ಅಂತ ಹೇಳ್ತಾರೆ. ಮೊದಲೆಲ್ಲ ಹಳ್ಳಿಗಳಲ್ಲಿ ಇದನ್ನೇ ಬಳಸ್ತಾ ಇದ್ದಿದ್ದು, ಕಬ್ಬಿಣದ ಹಂಚು, ಆಮೇಲಿಂದ ಎರಕದವು, ಆಮೇಲೆ ಬಾಣಪ್ಪನ ಕಲ್ಲು ಅಂತ ಬರ್ತಿದ್ವು. ನೀವು ಕೇಳಿರ್ತೀರ ಅನಿಸುತ್ತೆ, ಕಲ್ಲಿನ ಹಂಚುಗಳು ಅವಾಗ ದೋಸೆ ಹಂಚುಗಳು ಬಾಣಪ್ಪನ ಕಲ್ಲಲ್ಲಿ ಮಾಡಿರ್ತಿದ್ರು. ಬಳಪದ ಕಲ್ಲು ಅಂತಲೂ ಕರೀತಾರೆ ಅದಕ್ಕೆ. ಆ ಕಲ್ಲುಗಳಲ್ಲೂ ಕೂಡ ಮಾಡ್ತಾಯಿದ್ರು. ಈಗೆಲ್ಲ ಅವೆಲ್ಲ ಹೋದ್ವು, ಎಲ್ಲ ನಾನ್ ಸ್ಟಿಕ್ಕಿಗಳಿಗೆ. ನಾನ್ ಸ್ಟಿಕ್ ಆದರೆ ನೀವು ಹೆಂಗೆ ಇಟ್ಟು ರುಬ್ಬಿದ್ರು ಕೂಡ ದೋಸೆ ಎದ್ದೇಳ್ತವೆ. ನಮ್ಮ ಲೈಫ್ ಸ್ಟೈಲ್ ಕೂಡ ಹಂಗೆ ಆಗಿದ್ದರಿಂದ ಅದಕ್ಕೆ ಅಂಟ್ಕೊಂಡ್ಬಿಟ್ವಿ. ಈಗ ಮತ್ತೆ ಅದೇನೋ ಹೇಳ್ತಾರಲ್ವ, ಹಿಸ್ಟರಿ ರಿಪೀಟ್ಸ್ ಅಂತೇಳಿ. ಸೊ ಹಂಗೆ ಎಲ್ಲರೂ ಕೂಡ ಹಳೆದಕ್ಕೆ ಮತ್ತೆ ಓಡ್ತಾ ಇದ್ದಾರೆ ಅನಿಸುತ್ತೆ. ಮಣ್ಣಿನ ಮಡಿಕೆಗಳು, ತಾಮ್ರದ ಪಾತ್ರೆಗಳು ಅವೆಲ್ಲ ಮತ್ತೆ ವಾಪಸ್ ಬರ್ತಾ ಇದ್ದಾವೆ ಇವಾಗ. ಹಾಗೆ ಈ ಥರ ನೋಡಿ, ಎರಡನೇ ದಿನ ಏನು ಮಾಡ್ತಾಯಿದ್ದೀನಿ ನಾನು, ಈ ಥರ ಎಣ್ಣೆ ಹಾಕಿಬಿಟ್ಟು ಒಂದು 2 ಟೇಬಲ್ ಸ್ಪೂನು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಈರುಳ್ಳಿನ ಅಡ್ಡಕ್ಕೆ ಹೆಚ್ಕೊಂಡು ಅದರಲ್ಲೇ ಏನು ಮಾಡ್ತಾಯಿದ್ದೀನಿ, ಒಂದು ಚಮಚಕ್ಕೆ ಸಿಗಿಸ್ಕೊಂಡು ಉಜ್ತಾ ಇದ್ದೀನಿ. ನೋಡ್ಕೊಳ್ಳಿ, ಮತ್ತು ಚಮಚದ್ದು ಹಲ್ಲು ಈ ಕಡೆ ಬರೋ ಥರ ಇಟ್ಕೋಬೇಡಿ. ನೀಟಾಗಿ ಸ್ವಲ್ಪ ಸ್ವಲ್ಪ ಚುಚ್ಕೊಂಡು ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಮಾಡಿ ಚೆನ್ನಾಗಿ ಉಜ್ಜಿರಿ ಆ ಈರುಳ್ಳಿನಲ್ಲೇ. ಇದೇ ಥರ ನೀವು 2 3 ದಿನ ಅಥವಾ 4 ದಿನ ಮಾಡಿ, ಆವಾಗ ಅದು ಹಂಚು ಪಳಗಿರುತ್ತೆ. ಆಮೇಲೆ ಏನಪ್ಪ ಅಂತಂದರೆ, ಇದು ನಾವು ಕಬ್ಬಿಣದ ಹಂಚಾಗ್ಬೋದು, ಎರಕದ ಹಂಚಾಗ್ಬೋದು, ದೋಸೆ ಮಾಡ್ತಿದ್ದೀರಾ ಅಂತಂದರೆ ಫಸ್ಟ್ನೇ ದೋಸೆನೇ ಕರೆಕ್ಟಾಗಿ ಬರೋಕ್ಕೆ ಸಾಧ್ಯ ಇಲ್ಲ. ನೀವು ಏನೇ ಮಾಡಿದರೂ ಕೂಡ ನನಗೆ ಗೊತ್ತಿರೋ ಪ್ರಕಾರ ಫಸ್ಟ್ನೇ ದೋಸೆ ಯಾವತ್ತಿದ್ರೂ ಶಿವನಿಗೆ ಅಥವಾ ಕೆಟ್ಟೋಗುತ್ತೆ ಅಂತ ಹೇಳ್ತಾರೆ. ಫಸ್ಟ್ನೇ ದೋಸೆ ಯಾವತ್ತಿದ್ರೂ ಕೆಟ್ಟೋಗುತ್ತೆ ಅಂತ ಅಂದರೆ ಕಬ್ಬಿಣದ ಹಂಚಲ್ಲಿ, ಎರಕದ ಹಂಚಲ್ಲಿ, ಕಲ್ಲಿನ ಹಂಚಲ್ಲಿ ಮಾಡಬೇಕಾದ್ರೆ ಹಂಗಂತ ಹೇಳ್ತಾಯಿದ್ರು. ಹಳ್ಳಿಗಳಲ್ಲಿ ಫಸ್ಟ್ನೇ ದೋಸೆ ಕೆಟ್ಟೋದ್ರೆ ಅದು ಶಿವನಿಗೆ ಅಥವಾ ದೇವರಿಗೆ ಏನೋ ಥರ ಆ ಥರ ಹೇಳ್ತಾಯಿದ್ರು ಮೊದಲೆಲ್ಲ.
ಇದರಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಎರಡು ಮೂರು ನೀವು 4-5 ದೋಸೆ ಹಾಕೋವರೆಗೂ ಅದು ಸ್ವಲ್ಪ ಸರಿಯಾಗಿ ಬರೋದಿಲ್ಲ, ವೇಸ್ಟ್ ಆಗೇ ಆಗುತ್ತೆ ದೋಸೆಗೆ ಬಳಸ್ತಾ ಇದ್ದೀರಾ ಅಂತಂದರೆ. ಆವಾಗ ನೀವು ಏನು ಮಾಡ್ತೀರಾ ಅಂದರೆ ಸೇಮ್ ಇದೇ ಥರ ಒಂದು ಅರ್ಧ ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಕೊಂಡು ಆ ನೀರನ್ನು ಚಿಮುಕಿಸ್ಕೊಂಡ್ಬಿಟ್ಟು ಆಮೇಲಿಂದ ನೀವು ದೋಸೆ ಹಾಕಿದರೆ ನಾಲ್ಕನೇದು ಅಥವಾ ಐದನೇ ದೋಸೆಯಿಂದ ಕರೆಕ್ಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಆವಾಗಿಂದ ಹಂಚು ಚೆನ್ನಾಗಿ ಪಳಗಿರುತ್ತೆ. ನೀವು ಯಾವಾಗ ಹಾಕೊಂಡ್ರೂ ಕೂಡ ದೋಸೆಗಳು ಕೆಟ್ಟೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಎರಡನೇ ದಿನ ಕೂಡ ಈ ಥರ ಅರಶಿನ ಹಚ್ಬಿಟ್ಟು ಮತ್ತೆ ಬಟ್ಟೆಯಿಂದ ಒರೆಸ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಸೇಮ್ ಪ್ರೊಸೀಜರು ಮೂರರಿಂದ 4 ದಿನ ಮಾಡಿ, 3 ದಿನ ಮಾಡಿ ಸಾಕು. ಆಮೇಲಿಂದ ನೀವು ಇದರಲ್ಲಿ ಒಂದು 2-3 ದಿನ ಮೊಟ್ಟೆಯಿಂದ ಮಾಡಿ, ಮೊಟ್ಟೆ ಅಂದರೆ ಆಮ್ಲೆಟ್ ಮಾಡಿ, ಆಮ್ಲೆಟ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ನೋಡಿ ಹಂಚನ್ನು ಪಳಗ್ಸೋದು ಹೆಂಗೆ ಅಂತ ಹೇಳ್ಬಿಟ್ಟು. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.